ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. karnataka ರಾಜ್ಯ bjp ಒಂದು ಅತ್ಯುನ್ನತ ಸ್ಥಾನವನ್ನು Gokak ತಾಲೂಕಿನ ಪಾಮಲದಿನ್ನಿ ಗ್ರಾಮದ ಒಂದು ಗ್ರಾಮೀಣ ಕ್ಷೇತ್ರದ ಒಂದು ದಹಿಲಿ ದಲಿತ ಮಹಿಳೆಗೆ ಒಂದು ರಾಜ್ಯದ ಉಪಾಧ್ಯಕ್ಷರನ್ನಾಗಿ ಮಹಿಳಾ ಮೋರ್ಚಾದು ಒಂದು ಆದೇಶ ಹೊರಡಿಸಿದ್ದು ಎಲ್ಲರಿಗೂ ಒಂದು ಶ್ಲಾಘನೀಯ ಕಾರ್ಯ. ಯಾಕೆಂದ್ರೆ ಭಾರತೀಯ ಜನತಾ ಪಕ್ಷ ದಲಿತರಿಗೆ ಒಂದು ಉನ್ನತ ಸ್ಥಾನಮಾನ ನೀಡ್ತಾ ಇದೆ ಅಂದ್ರೆ ಅವರು ಯಾವ ರೀತಿ bjpಯಲ್ಲಿ ಕಾರ್ಯನಿರ್ವಹಿಸಿರಬಹುದು. ಅವರ ಹೆಸರು ಪ್ರೇಮ ಭಂಡಾರಿ ಅಂತ. ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತ್ವರೆಗೆ, ಜಿಲ್ಲಾ ಪಂಚಾಯತದಿಂದ ಹಿಡಿದು ರಾಜಧಾನಿವರೆಗೆ ಯಾವ ರೀತಿಯ ಪಕ್ಷದ ಚಟುವಟಿಕೆಯಲ್ಲಿ ಮತ್ತು ಅನೇಕ ಚುನಾವಣೆಗಳಲ್ಲಿ ಪಕ್ಷದ ಪರವಾಗಿ ಕಾರ್ಯನಿರ್ವಹಿಸಿ ಆ ಅಭ್ಯರ್ಥಿಗಳ ಜಯಭೇರಿ ಮಾಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತ ಪ್ರೇಮ ಭಂಡಾರಿಗೆ ಇವತ್ತು karnataka ರಾಜ್ಯ bjp ಮಹಿಳಾ ಮೋರ್ಚಾದ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದ್ದು ಬೆಳಗಾವಿ ಜಿಲ್ಲೆಯ ನಾಯಕರ ಶಿಫಾರಸಿನ ಮೇರೆಗೆ ಹಾಗೂ ರಾಜ್ಯದ ರಾಜಕಾರಣಿಗಳಾದಂಥ bjpಯ ಉನ್ನತ ಅಧಿಕಾರಿ, ಉನ್ನತ ಮಟ್ಟದ ಮಂತ್ರಿ, ಶಾಸಕರ ಒಂದು ಸಹಯೋಗದೊಂದಿಗೆ ಈ ಆದೇಶ ಹೊರಬಿದ್ದಿದ್ದು ಬೆಳಗಾವಿ ಜಿಲ್ಲೆಯ ಎಲ್ಲ ಮಹಿಳೆಯರಿಗೆ ಒಂದು ಸಂತಸದ ವಾತಾವರಣ. ಯಾವ ರೀತಿ ಪ್ರೇಮಾ ಭಂಡಾರಿ ಈ ಹಿಂದೆ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಒಂದು ಹೋರಾಟ ಮುಖಾಂತರ ಮಹಿಳೆಯರನ್ನ ಸಂಘಟಿಸಿ ಅನೇಕ ಮಹಿಳೆಯರ ಸ್ವಾವಲಂಬನ ಕಾರ್ಯಕ್ರಮ, bjpಯ ದೀಪ ಬೆಳಗುವ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳಲ್ಲಿ ಒಂದು ಸಕ್ರಿಯ ಕಾರ್ಯಕರ್ತಳಾಗಿ ಅನೇಕ ರಾಜಧಾನಿಯವರೆಗೆ ಅನೇಕ ಸಮಸ್ಯೆಗಳನ್ನು ತೆಗೆದುಕೊಂಡು ಹೋಗಿ ಮಾನ್ಯ ಯಡಿಯೂರಪ್ಪ, ಅನೇಕ ಮಂತ್ರಿ, ರಾಜ್ಯ ಉಪಾಧ್ಯಕ್ಷ ಸ್ಥಾನವೊಂದು ಇವತ್ತು ಸಿಕ್ಕಿದೆ ಅಂದ್ರೆ ಎಲ್ಲರಿಗೂ ಒಂದು ಸಂತಸದ ವಾತಾವರಣ ವೀಕ್ಷಕರೇ. ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಶಿಫಾರಸು, ಆಮೇಲೆ ರೈಲ್ವೆ ಸಚಿವರಾದಂತಹ ಸುರೇಶ್ ಅಂಗಡಿ, ramesh jarkiholi, ಅನೇಕ ಘಟಾನುಘಟಿ ಬೆಳಗಾವಿ ಜಿಲ್ಲೆಯ ಅನೇಕ ಶಾಸಕರ ಶಿಫಾರಸಿನ ಮೇರೆಗೆ ಅವರನ್ನು ಒಂದು karnataka ರಾಜ್ಯ ಮಹಿಳಾ bjp ಮೋರ್ಚಾದ ಉಪಾಧ್ಯಕ್ಷ ಸ್ಥಾನ ಅಂತ ಒಂದು ಉನ್ನತ ಸ್ಥಾನಕ್ಕೆ ತಂದಿದ್ದು ಅವರು ಯಾವ ರೀತಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ, ಅನೇಕ ಸ bjpಯ ನಾಯಕರ ಜೊತೆ ಸಂಪರ್ಕ ಇಟ್ಕೊಂಡಿದ್ದು, ನಿಕಟ ಸಂಘ ಸಂಸ್ಥೆಗಳ ಜೊತೆ ಸಂಪರ್ಕ ಇಟ್ಕೊಂಡಿದ್ದು, ಒಂದು ದಲಿತರ ಏಳಿಗೆಗಾಗಿ, ದಲಿತರ ಸಮಸ್ಯೆಗಳಿಗಾಗಿ ಅವರ ಹೋರಾಟ ರಾಜಧಾನಿವರೆಗೆ ಮುಟ್ಟಿ ಇವತ್ತು ಈ ಉನ್ನತ ಸ್ಥಾನ ಪಡೆದಿದ್ದು ಒಂದು ಬೆಳಗಾವಿ ಜಿಲ್ಲೆಗೆ ಒಂದು ಸ್ವಾಗತಾರ್ಹವೇ ಸರಿ ವೀಕ್ಷಕರೇ. ಅವರು ಏನೇನು ಮಾಡಿದ್ದಾರೆ ಗ್ರಾಮೀಣ ಪ್ರದೇಶದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಅವು ಕೆಲವು ತುಣುಕು ವಿಡಿಯೋಗಳಿವೆ ವೀಕ್ಷಕರೇ, ಅದನ್ನ ವೀಕ್ಷಿಸಿ. ಯಾಕೆಂದ್ರೆ ಒಂದು ಮಹಿಳೆಗೆ, ದಲಿತ ಮಹಿಳೆಗೆ ಒಂದು ಸ್ಥಾನ ನೀಡಿದಂತ bjp ಕಾರ್ಯ ಯಾವಾಗಲೂ ಸ್ವಾಗತಾರ್ಹವೇ ಆಗುತ್ತೆ ವೀಕ್ಷಕರೇ. ಇದು ಇವತ್ತಿನ ಈ ಮಹತ್ವವಾದ ಸುದ್ದಿ. ಇದನ್ನ ಎಲ್ಲರೂ ಲೈಕ್ ಮಾಡಿ. ಒಂದು ಮಹಿಳೆಗೆ ಉನ್ನತ ಸ್ಥಾನ ಕೊಟ್ಟಂತ bjp ಸರ್ಕಾರಕ್ಕೆ, bjpಯ ಪದಾಧಿಕಾರಿಗಳಿಗೆ, bjpಯ ನಾಯಕರುಗಳಿಗೆ ಪ್ರೇಮಾ ಭಂಡಾರಿ ಹೆಂಗೆ ಯಾವ ರೀತಿ ಅಭಿನಂದನೆ ಸಲ್ಲಿಸಿರಬಹುದು, ಇದೇ ರೀತಿ ಕಾರ್ಯಕರ್ತನಿಗೆ ಯಾವ ರೀತಿ ಉನ್ನತ ಸ್ಥಾನಮಾನ ಕೊಟ್ಟಿರ್ತಾರೆ. ಒಂದು ಗ್ರಾಮೀಣ ಪಾಮಲ್ದಿನಿ ಗ್ರಾಮ, ಅಲ್ಲಿಂದ ಇವತ್ತು ರಾಜಧಾನಿವರೆಗೆ ಪ್ರತಿಯೊಂದು ಸಭೆ ಮೀಟಿಂಗ್ಗಳಿಗೆ ಹೋಗುವಂತ ಪರಿಸ್ಥಿತಿ ಪಾಮಲದಿನ್ನಿ ಇವತ್ತು ಬೆಂಗಳೂರಿನ ರಾಜಧಾನಿವರೆಗೆ ಮುಟ್ಟುತ್ತದೆ ಅಂದ್ರೆ ಸಂತೋಷದ ವಿಷಯ. ವೀಕ್ಷಕರೇ, ಸಂಪೂರ್ಣ ಚಿತ್ರ ಸಮೇತ ವಿವರವಾದ ವರದಿ ನೋಡ್ಕೊಂಬರೋಣ ಬನ್ನಿ. ನಮಸ್ಕಾರ.